ಕೋಲ್ಕತ್ತಾದಲ್ಲಿ CBIದಲ್ಲಿ ಸ್ಟೆನೋ ಆಗಿದ್ದೆ ಅಂಥೇಳಿ ಅವರು ಕಂಪ್ಲೇಂಟಲ್ಲಿ ಬರೀತಾ ಹೋಗ್ತಾರೆ. ಆದರೆ ಅವರ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು, ಕೋಲ್ಕತ್ತಾಗೆ ಯಾವ ವರ್ಷ ಹೋದರು, ಎಷ್ಟು ದಿನ ಕೆಲಸ ಮಾಡಿದರು?
ಬರೀ SLC ಓದೋರಿಗೆ ಸ್ಟೆನೋ ಸಿಗೋದೇ ಇಲ್ಲ ಸರ್. ಇದು ಕಲ್ಕತ್ತಾದಲ್ಲಿ ನೆಲೆಸಿರೋದಕ್ಕೂ ಸತ್ಯಕ್ಕೆ ದೂರವಾಗಿದ್ದ ವಿಷಯ ಇದು.
ಕೊನೆಯದಾಗಿ ಅಂದರೆ ಈಗ ಯೂಟ್ಯೂಬಲ್ಲಿ ನೋಡಿದ್ದಾಗಲಿ ಅಥವಾ ಈ ಪ್ರಕರಣದನ್ನು ಬಿಟ್ಟರೆ ಅದಕ್ಕಿಂತ ಮೊದಲು ಕೊನೆಯದಾಗಿ ನೋಡಿದ್ದು ಯಾವಾಗ ನೀವು?
2001 ಮತ್ತು 2ರಲ್ಲಿ.
ಸೊ ಅದಾದ ನಂತರ ನಿಮ್ಮ ಸಂಪರ್ಕಕ್ಕೆ ನೀವು ಪ್ರಯತ್ನ ಮಾಡಿಲ್ಲ ಅವ್ರನ್ನ ಭೇಟಿ ಮಾಡಬೇಕು ಅನ್ನೋಂಥದ್ದಾಗಲಿ ಅಥವಾ ಅವರು ಪ್ರಯತ್ನ ಮಾಡಿಲ್ಲ?
ಮಾಡಿಲ್ಲ.
ಅಂದರೆ ನಿಮ್ಮ ಪತ್ನಿಯವರ ಕುಟುಂಬ ಏನಿದೆ, ಅಂದರೆ ಅವರ ತವರು ಮನೆ, ಅವರ ಜೊತೆಗೇನಾದರೂ ಸಂಪರ್ಕ ಇತ್ತಾ ಸುಜಾತಾ ಭಟ್ದು?
ಅವರು ಯಾರು ಕೂಡ ಮನೆಗೆ ಸೇರಿಸಬಾರ್ದು ಅಂತ ಹೇಳಿದ್ದಾರೆ. ಮನೆಯಲ್ಲೇ ಯಾರು ಬಂದ್ರೂ ಕೈಕಾಲು ಮುರಿದಾಕ್ತೇನೆ, ಆದರೆ ಬೇಡಕ್ಕೆ ಬರ್ತಾಯಿದ್ಲು, ಊಟಕ್ಕಿಲ್ಲ ಅಂತೇಳಿ 100 ಕೊಡಿ 200 ಕೊಡಿ ಅಂತ ಅವ್ರ ತಂದೆಗೆ ಮತ್ತು ಇನ್ನೊಬ್ಬ ತಮ್ಮನ ಹತ್ರ ಬರ್ತಾಯಿದ್ರು.
ಅಂದರೆ ಬಂದರು ಆವಾಗೇನೋ ಅವ್ರಿಗೆ ಸಹಾಯ ಮಾಡಿ ಕಳಿಸ್ತಾ ಇದ್ರು ಅವರು?
ತಂದೆನೇ ಸಹಾಯ ಮಾಡಿ ಕೊಟ್ಟಿದ್ದಾರೆ. ಅಳ್ತಾರಲ್ಲ ತಂದೆ, ಹೆತ್ತು ಕರಳನ್ನು ಬಿಟ್ಟು ಕೊಡ್ತಾಯಿದ್ರು. ಬೆಂಗಳೂರಿನಲ್ಲಿ ಒಂದು 2-3 ಹೋಟ್ಲಿಗೆ ಹೋಗಿ ದುಡ್ಡು ಬೇಡ್ತಾಯಿದ್ಲು. ಇನ್ನು ಬರಬೇಡ ಅಂಥೇಳಿ ದುಡ್ಡು ಕೊಟ್ಟು ಕಳಿಸಿದ್ದು ವಿಷಯ ಗೊತ್ತಿತ್ತು.
ಆದರೆ ಅವ್ರ ಕಂಪ್ಲೇಂಟ್ ಆಗಲಿ ಅಥವಾ ಅವ್ರು ಬಂದು ಮಾಧ್ಯಮಗಳ ಮುಂದೆ ಕಣ್ಣೀರು ಹಾಕೋದು ನೋಡ್ರಿ ಎಂಥರಿಗೂ ಕೂಡ ಕರುಳು ಚುರುಕನ್ನತ್ತೆ. ಅಟ್ಲೀಸ್ಟ್ ಈಗಲಾದರೂ ಕಂಪ್ಲೇಂಟನ್ನು ಕೊಟ್ಟು ನನ್ನ ಮಗಳು ಮಿಸ್ ಆಗಿದ್ದಾರೆ ಹುಡುಕಿ ಕೊಡಿ ಅಂತ ಆದ ನಂತರವಾದರೂ ನೀವು ಅವ್ರನ್ನ ಸಂಪರ್ಕ ಮಾಡುವಂಥದ್ದಾಗಲಿ ಅಥವಾ ನಿಮ್ಮ ಜೊತೆಗೆ ನಾವು ಇದ್ದೀವಿ ಅನ್ನುವಂಥ ಏನೋ ಧೈರ್ಯ ಕೊಡೋ ಪ್ರಯತ್ನಗಳಾಯ್ತಾ ನಿಮ್ಮ ಕಡೆಯಿಂದ?
ಈವರೆಗೂ ನಮ್ಗೆ ಆ ವಿಷಯನೂ ಗೊತ್ತಿಲ್ಲ. TVಯಲ್ಲಿ ಸುಜಾತ ಭಟ್ ಬಂದಿದ್ರ ಮೇಲೆ ಆ ವಿಷಯ ಗೊತ್ತಾಗಿದ್ದು, ಓ ಇವಳು ಸೇರಿಕೊಂಡಿದ್ದಾಳೆ ಧರ್ಮಸ್ಥಳದ ಹೆಸರು ತೆಗೀಲಿಕ್ಕೆ ಅಂತ ನನ್ನ ಅಭಿಪ್ರಾಯ.
ಅಟ್ಲೀಸ್ಟು ನೀವಾಗಲಿ ನಿಮ್ಮ ಪತ್ನಿ ಆಗಲಿ ಸುಜಾತ ಅವ್ರನ್ನ ಯಾವ್ದ್ರಲ್ಲೂ ಮಾತಾಡ್ಸೋ ಪ್ರಯತ್ನಗಳಾಯ್ತಾ? ಫೋನ್ ನಂಬರ್ ಇಲ್ವಾ ಅಥವಾ ಹೇಗೆ ಅಂತ?
ಇಲ್ಲ, ಅವಳೇ ನಮ್ಮ ಮುಗ್ದೆ ಅವಳೆ, ಅವಳಿಗೇನೂ ಗೊತ್ತಿಲ್ಲ. ಒಂದು ಸರಿ ಈ ಥರ ನನಗೂ ನಮ್ಮ ಮನೆಯವಳಿಗೂ ತಂದು ಹಾಕ್ಬಿಟ್ಲು ಇವಳೆ ಸುಜಾತ ಅನ್ನೋಳು. ಗಂಡ ಹೆಂಡ್ತಿ ತಂದು ಹಾಕಿದ್ರ ಮೇಲೆ ನಮ್ಮ ಮಿಸ್ಸಸ್ಸೇ ಬ್ಯಾಗ್ ತೆಗೆದು ಹೊರಗಡೆ ಬಿಸ, ನಮ್ಮ ಮನೆಗೆ ನೀನು ಬರಬೇಡ ಅಂತ ಹೇಳಿ ಕಳಿಸಿದ್ರು.
13ರಿಂದ 15 ವರ್ಷ ಅವ್ರನ್ನ ನೋಡಿದಿರಿ.
ಕಲ್ಕತ್ತಕ್ಕೆ ಹೋಗಿದ್ದು ಗೊತ್ತಿಲ್ಲ. ಇಲ್ಲಿ ಉಡುಪಿ ಬೆಂಗಳೂರಿನಲ್ಲಿ ಪದ್ಮನಗರ ಮನೆ ಮಾಡಿದ್ದಂತ ನಮ್ಮ ಸ್ನೇಹಿತರು ಯಾರು ಹೇಳಿದ್ರು, ಅದು ಕೂಡ ಗೊತ್ತಿಲ್ಲ. ಬಂದಿದ್ರೆ ಅಂತ ನಮ್ಮ ಭಾವನ ಮೇಲೆ ಆಸೆ ಇದ್ದಿದ್ರೆ ಒಂದು 5 ಕಿಲೋಮೀಟ್ರ್ ಪದ್ಮನಗರಕ್ಕೂ JP Nagar 8 ಪೇಸಿಗೂ.